ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಇವತ್ತಿನ ಈ ಸುದ್ದಿಯನ್ನ ಕೇಳಿದ ನಂತರ ಖಂಡಿತ ಇದರಿಂದ ನೀವು ಬಹಳ ಪ್ರೌಡ್ ಫೀಲ್ ಆಗ್ತೀರಿ. ಯಾಕಂದ್ರೆ ಭಾರತವು ಎಲ್ಲಕ್ಕಿಂತ ದೊಡ್ಡ ಇತಿಹಾಸವನ್ನ ಸೃಷ್ಟಿಸಿದೆ ಹಾಗೂ ಇದನ್ನ ಭಾರತದ 21ನೇ ಶತಮಾನದ ಎಲ್ಲಕ್ಕಿಂತ ದೊಡ್ಡ ಗೆಲುವು ಅಂದುಕೊಳ್ಳಲಾಗಿದೆ. ಯಾಕಂದ್ರೆ ಡಿಜಿಟಲ್ ಕ್ಷೇತ್ರದಲ್ಲಿ ಭಾರತದ ಸ್ಟೇಟಸ್ ಅನ್ನ ಇದು ಎಷ್ಟೊಂದು ಹೆಚ್ಚಿಸಿದೆ ಅನ್ನೋದನ್ನ ವ್ಯಕ್ತಪಡಿಸುವುದಕ್ಕೆ ಆಗುವುದಿಲ್ಲ. ಹಾಗಾದ್ರೆ ಈ ಇತಿಹಾಸ ಏನಾಗಿದೆ, ಈ ಗೆಲುವು ಯಾವುದಾಗಿದೆ? ಬನ್ನಿ ಗೆಳೆಯರೆ, ಈ ಎಲ್ಲವನ್ನ ವಿಸ್ತಾರವಾಗಿ ಹೇಳ್ತೇನೆ. ಸೊ ಈ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಸೊ ಗೆಳೆಯರೇ, ಈಗಿಂದ ಕೆಲವು ದಿನಗಳ ಹಿಂದೆ France ನ ರಾಜಧಾನಿ ಪ್ಯಾರಿಸ್ನಲ್ಲಿ ಇರುವಂತಹ ವಿಶ್ವವಿಖ್ಯಾತ ಐಫಿಎಲ್ ಟವರ್ನಿಂದ ಯಾವಾಗ UPI ಅನ್ನು ಲಾಂಚ್ ಮಾಡಿದ್ರು, ಆಗ ಇದರ ಒಂದು ಪ್ರಾರಂಭವಾಗಿತ್ತು. ಹಾಗೂ ಪೂರ್ತಿ ಯುರೋಪಲ್ಲೇ ಭಾರತದ ಈ UPI ಅನ್ನು ಲಾಂಚ್ ಮಾಡಿದ ಹಾಗೂ ಅಳವಡಿಸಲಾಗುವಂತಹ ಮೊದಲ ದೇಶ France ಆಗಿತ್ತು. ಒಂದು ವೇಳೆ ಯಾರಾದರೂ ನೀವು ಐಫಿಎಲ್ ಟವರ್ನ ನೋಡುವುದಕ್ಕೆ ಹೋಗ್ತಾ ಇದ್ರೆ, ಪ್ಯಾರಿಸ್ ಟ್ರಿಪ್ಗೆ ಹೋದರೆ, ಆಗ ನಿಮ್ಮ ಹತ್ತಿರ ಇರುವ ವಾಲೆಟಿಂದ ಪೇಮೆಂಟ್ ಮಾಡಿ ಇದರ ಒಂದು ಉಪಯೋಗವನ್ನು ಮಾಡಲಿದ್ದೀರಿ. ಅದಕ್ಕಾಗಿ ಡೈರೆಕ್ಟ್ಲಿ ಯಾವುದೇ ಕ್ರೆಡಿಟ್ ಕಾರ್ಡ್ನ ಅವಶ್ಯಕತೆ ಇರುವುದಿಲ್ಲ, ಡೆಬಿಟ್ ಕಾರ್ಡ್ನ ಅವಶ್ಯಕತೆ ಇರುವುದಿಲ್ಲ. ಆದರೆ ಈ ವಿಷಯ ಇಲ್ಲಿಗಷ್ಟೇ ಸೀಮಿತವಾಗಿಲ್ಲ. ಆ್ಯಕ್ಚುಲಿ France ನ ಜೊತೆ ಜೊತೆಗೆ ನೇಪಾಳ್, ಶ್ರೀಲಂಕಾ, ಒಮಾನ್, ಭೂತಾನ್ ಹಾಗೂ ಮಾರಿಷಸ್ನಲ್ಲಿ ಇದನ್ನು ಜಾರಿಗೆ ಮಾಡಲಾಗಿದೆ. ಈ ಸಮಯದಲ್ಲಿ ಈ 7 ದೇಶಗಳಲ್ಲಿ ನೀವು UPIನ ಉಪಯೋಗ ಮಾಡಬಹುದು. ಆದರೆ ಈ ವಿಷಯ ಇಲ್ಲಿಗಷ್ಟೇ ನಿಲ್ಲುವುದಿಲ್ಲ. ಆ್ಯಕ್ಚುಲಿ ಎಲ್ಲಕ್ಕಿಂತ ಸಂತೋಷದ ಸುದ್ದಿ ಏನಿದೆ ಅಂದರೆ, ಸೌತ್ ಈಸ್ಟ್ ಏಷ್ಯಾದಲ್ಲಿ UPIವು ಸದ್ದು ಮಾಡಲಿದೆ ಹಾಗೂ ಕೆಲವು ದಿನಗಳಲ್ಲಿ 20ಕ್ಕಿಂತ ಹೆಚ್ಚಿನ ದೇಶದ ಒಳಗೆ UPI launch ಆಗಲಿದೆ ಅಂತ ಹೇಳಲಾಗುತ್ತಿದೆ. ಹಾಗಾದರೆ ಯಾವ ಆ ದೇಶಗಳು ಆಗಿವೆ? ಸೊ ಗೆಳೆಯರೇ, ಅವುಗಳು Malaysia, Thailand, Philippines, Vietnam, Singapore, ಇದನ್ನು ಹೊರತು Cambodia, South Korea, Japan, Taiwan, ಹಾಗೆಯೇ ಹಾಂಗ್ಕಾಂಗ್ನು ಕೂಡ. ಹೌದು ಗೆಳೆಯರೇ, ಚೀನಾದ ವಶದಲ್ಲಿರುವಂಥ ಹಾಂಗ್ಕಾಂಗ್ ಅವರು ಕೂಡ ಈಗ UPIವನ್ನು ಲಾಂಚ್ ಮಾಡಲಿದ್ದಾರೆ. ಹಾಗೆ ಇದರೊಂದಿಗೆ ಈ UPI world payment ಸಿಸ್ಟಮ್ಗೆ ಡಾಮಿನೇಟ್ ಮಾಡುವುದಕ್ಕಾಗಿ ಈಗ ತಯಾರಾಗಿದೆ. ಹಾಗೆಯೇ ನಿಮಗೆ ಗೊತ್ತಿರಬಹುದು, ಪ್ರಪಂಚದಲ್ಲಿರುವಂಥ ಮೇನ್ ಪೇಮೆಂಟ್ ಸಿಸ್ಟಮ್ನ ಮೇಲೆ ವೀಸಾ ಮತ್ತು ಮಾಸ್ಟರ್ ಕಾರ್ಡ್ ಇವೆರಡು ಕಂಪನಿಗಳದೇ ಆಡಳಿತವಿದೆ ಹಾಗೂ ಇವೆರಡು ಕಂಪನಿಗಳು ಅಮೆರಿಕಾದೇ ಆಗಿವೆ. ಆದರೆ UPI ಭಾರತದ ರೂಪೇ ಕಾರ್ಡ್ನೊಂದಿಗೆ ಕೂಡಿಕೊಂಡು ಇವರ ಡಾಮಿನೆನ್ಸ್ ಅನ್ನ ಧ್ವಂಸ ಮಾಡುವುದಕ್ಕೆ ಹೋಗ್ತಾ ಇದೆ. ಹಾಗೇನೆ ನಿಮಗೆ ಯೋಚನೆ ಮಾಡುವುದಕ್ಕೂ ಆಗುವುದಿಲ್ಲ ಇದರಿಂದ ಭಾರತಕ್ಕೆ ಎಷ್ಟು ಲಾಭ ಆಗಲಿದೆ ಅನ್ನೋದು. ನೀವು ಹೇಳಬಹುದು, ಎಂತಹ ಲಾಭ? ಆ್ಯಕ್ಚುಲಿ ರಷ್ಯಾ ಹಾಗೂ ಉಕ್ರೇನ್ ಯುದ್ಧ ನಿಮಗೆ ನೆನಪಿರಬಹುದು. ಆ ಸಮಯದಲ್ಲಿ ಅಚಾನಕ್ಕಾಗಿ ಯುದ್ಧದ ಕೆಲವು ದಿನಗಳ ನಂತರ ಬಹಳಷ್ಟು ವಿದೇಶಿ ಕಂಪನಿಗಳು ರಷ್ಯಾಗೆ ಬಾಯ್ಕಾಟ್ ಮಾಡಿದರು ಹಾಗೂ ಇದರಿಂದ ರಷ್ಯಾಗೆ ಎಷ್ಟೊಂದು ನಷ್ಟ ಆಗಿದೆ ಅನ್ನೋದು ನಿಮಗೆ ಊಹಿಸುವುದಕ್ಕೂ ಆಗುವುದಿಲ್ಲ. ಆ್ಯಕ್ಚುಲಿ ನಷ್ಟ ಏನಾಗಿತ್ತು ಅಂತಂದರೆ, ರಷ್ಯಾದಲ್ಲಿ ಇರುವಂಥ ಡೆಬಿಟ್ ಕಾರ್ಡ್ಗಳು, ಕ್ರೆಡಿಟ್ ಕಾರ್ಡ್ಗಳನ್ನು ಉಪಯೋಗಿಸಿಕೊಂಡು ATM ಇಂದ ನೀವು ಹಣವನ್ನು ತೆಗಿತಿದ್ರಿ, ಅಥವಾ ನೀವು ಎಲ್ಲಿಯಾದರೂ ಶಾಪಿಂಗನ್ನು ಮಾಡುವುದಕ್ಕೆ ಹೋಗ್ತಾ ಇದ್ರೆ, ಒಂದು ವೇಳೆ ರೆಸ್ಟೋರೆಂಟಲ್ಲಿ ಊಟವನ್ನು ಮಾಡುವುದಕ್ಕೆ ಹೋದಾಗ ಆಗ ಅಲ್ಲಿ ಪೇಮೆಂಟ್ ಮಾಡಬೇಕಾಗ್ತದೆ. ಸೊ ಇವುಗಳಲ್ಲಿ ಕಾರ್ಡನ್ನು ಉಪಯೋಗಿಸಲಾಗುತ್ತಿತ್ತು. ಅಂದರೆ ಅವರ ಹತ್ತಿರ ಇರುವಂಥ ಕಾರ್ಡ್ ಮಾಸ್ಟರ್ ಕಾರ್ಡ್ ಅಥವಾ ವೀಸಾ ಕಾರ್ಡ್ಗಳೇ ಆಗಿರ್ತಿದ್ದವು, ಅವುಗಳನ್ನು ಉಪಯೋಗಿಸಲಾಗುತ್ತಿತ್ತು. ಆದರೆ ಆ ಸಮಯದಲ್ಲಿ ಇದರ ಒಂದು ಎಕ್ಸೆಸ್ ಅನ್ನ ಅಮೆರಿಕಾದವರು ಕ್ಲೋಸ್ ಮಾಡಿದರು.
ಯಾಕಂದ್ರೆ ಇವುಗಳು ಅಮೇರಿಕನ್ ಕಂಪನಿಗಳಿದ್ದವು. ಆಗ ಜನರಿಗೆ ತಮ್ಮ ATM ಇಂದ ಹಣವನ್ನು ತೆಗೆಯೋದಕ್ಕೆ ಆಗ್ತಾ ಇದ್ದಿದ್ದಿಲ್ಲ, ತರಕಾರಿಗಳನ್ನು ಖರೀದಿಸುವುದಕ್ಕೆ ಆಗ್ತಾ ಇದ್ದಿಲ್ಲ, ರೆಸ್ಟೋರೆಂಟಲ್ಲಿ ಹೋಗುವುದಕ್ಕೆ ಆಗ್ತಾ ಇದ್ದಿದ್ದಿಲ್ಲ. ಹಾಗೆಯೇ ಮೆಟ್ರೋನ ಕಾರ್ಡ್ ಖರೀದಿ ಮಾಡಬೇಕು ಅಂದರೆ ಇಲ್ಲಿ ಮಹಾಭಾರತವೇ ಆಗಿರ್ತಿತ್ತು. ಆದರೆ ಇದನ್ನು ಒಮ್ಮೆ ಯೋಚನೆ ಮಾಡಿ ನೋಡಿ, ಒಂದು ವೇಳೆ ಅವರ ಹತ್ತಿರ ರೂಪೇ ಅಥವಾ UPI ಅಂತ ಸಿಸ್ಟಮ್ ಇದ್ದರೆ ಆಗ ಅವರು ಯಾವುದೇ ದೇಶದ ಮೇಲೆ ಅವಲಂಬಿತರಾಗುತ್ತಿದ್ದಿಲ್ಲ. ಅವರು 2 ನಿಮಿಷದಲ್ಲಿ ಅಮೆರಿಕನ್ ಕಂಪ್ನಿಗೆ ಒದ್ದು ತಮ್ಮ ದೇಶದಿಂದ ಹೊರತೆಗೆತಿದ್ರು. ಇಂತಹ ಸಂಕಷ್ಟದಲ್ಲಿ ಅವರು ಸಿಕ್ಕಾಕೋತಿದ್ದಿಲ್ಲ. ಹಾಗೆಯೇ ನೀವು ಹೇಳಬಹುದು, ನಾವು ಬೇರೆಯ ದೇಶದ ಕಂಪ್ನಿ ಮೇಲೆ ಪೇಮೆಂಟ್ ಸಿಸ್ಟಮ್ಗಾಗಿ ಅವಲಂಬಿತರಾಗಬಾರದು ಅಂತ ಈ UPI ಹಾಗೂ ರೂಪೇಯನ್ನು ನಾವು ನಮಗಾಗಿ ಮಾಡಿದ್ದೇವೆ, ಸ್ವಂತದೇ ಸಿಸ್ಟಮ್ ಇದೆ, ಯಾಕೆ ನಾವು ಇದನ್ನು ಬೇರೆ ದೇಶಗಳಲ್ಲಿ ಲಾಂಚ್ ಮಾಡ್ತಾ ಇದ್ದೇವೆ? ಸೊ ಗೆಳೆಯರೇ, ಇದಕ್ಕೆ ಎರಡು ಕಾರಣಗಳಿವೆ. ಮೊದಲನೇ ಕಾರಣ, ಈ ಗ್ಲೋಬಲ್ ಡಾಮಿನೆನ್ಸ್ ಇರುವ ವೀಸಾ ಹಾಗೂ ಮಾಸ್ಟರ್ ಕಾರ್ಡನ್ನು ಮುರಿಯೋದಕ್ಕೆ ನಾವು ಬಯಸ್ತಾ ಇದ್ದೇವೆ ಹಾಗೂ ಈ ಪೇಮೆಂಟ್ ಮಾರ್ಕೆಟನ್ನು ವಶಪಡಿಸಿಕೊಳ್ಳುವುದಕ್ಕೆ ಜೊತೆಗೆ ಪ್ರಪಂಚಕ್ಕೆ ಒಂದು ಆಪ್ಷನ್ಸನ್ನು ಕೊಡಲಿಕ್ಕೆ ಬಯಸುತ್ತಿದ್ದೇವೆ. ಅದು ಏನಂದರೆ, ಅಮೇರಿಕಾ ಕಂಪ್ನಿಯ ಹೊರತು ಭಾರತೀಯ ಕಂಪ್ನಿ UPI ಹಾಗೂ ರೂಪೇ ಕೂಡ ಅಲ್ಲಿ ಇದೆ, ಇದರ ಉಪಯೋಗವನ್ನು ನೀವು ಮಾಡಬಹುದು ಹಾಗೂ ಅಮೇರಿಕಾ ಇದನ್ನು ಬ್ಯಾನ್ ಮಾಡುತ್ತದೆ ಅನ್ನೋ ಯಾವುದೇ ಭಯ ಇರುವುದಿಲ್ಲ. ಎರಡನೇ ಲಾಭ ಏನಾಗಲಿದೆ ಅಂದರೆ, ಇದರಿಂದ ನಾವು ಡಿಪ್ಲೊಮ್ಯಾಟಿಕ್ ಅಡ್ವಾಂಟೇಜನ್ನು ತಗೋಬಹುದು. ಯಾವುದೇ ಸಣ್ಣ ದೇಶವು ಪೇಮೆಂಟ್ ಸಿಸ್ಟಮ್ಗಾಗಿ ನಮ್ಮ ಮೇಲೆ ಅವಲಂಬಿತರಾದರೆ ಆಗ ನಾವು ಆ ದೇಶವನ್ನು ನಮ್ಮ ಫೇವರಲ್ಲೇ ನಿರ್ಣಯವನ್ನು ತೆಗೆದುಕೊಳ್ಳುವುದಕ್ಕೆ ಇದರ ಉಪಯೋಗವನ್ನು ಮಾಡಲಿದ್ದೇವೆ. ಮೂರನೇ ದೊಡ್ಡ ಲಾಭವು ಭಾರತದ ಆ ಒಂದು ಪಂಗಡ. ನಿರಂತರವಾಗಿ ವಿದೇಶಗಳಿಗೆ ಸುತ್ತುವುದಕ್ಕೆ ಹೋಗುವಂಥವರು, ಅಲ್ಲಿ ಕೆಲಸ ಮಾಡುವಂಥವರು UPI ಹಾಗೂ ರೂಪೇನ ಯಾವುದೇ ಯೂಸ್ ಇಲ್ಲ ಅಂತ ಈಗ ಅವರು ಇದರ ಉಪಯೋಗವನ್ನು ಮಾಡ್ತಾ ಇಲ್ಲ. ಯಾಕಂದರೆ ವಿದೇಶದಲ್ಲಿ ಈಗ ಈ ಸೌಲಭ್ಯ ಲಭ್ಯವಿಲ್ಲ. ಆದರೆ ಆ ಪಂಗಡವೇ ವಿದೇಶದಲ್ಲಿ ಎಲ್ಲಕ್ಕಿಂತ ಹೆಚ್ಚು ಹಣವನ್ನು ಖರ್ಚು ಮಾಡುವಂಥದ್ದಾಗಿದೆ. ಅದಕ್ಕಾಗಿಯೇ ಭಾರತವು ಇದನ್ನು ಬೇರೆ ದೇಶಗಳಿಗೆ ಲಾಂಚ್ ಮಾಡಿ ಅವರಿಗೆ ಈ ಒಂದು ಸೌಲಭ್ಯವನ್ನು ಕೊಡಲಿದ್ದಾರೆ. ಹಾಗೆಯೇ ಅವರಿಗೆ ವಿದೇಶದ ಪೇಮೆಂಟ್ ಸಿಸ್ಟಮನ್ನು ನೀವೇನು ಉಪಯೋಗ ಮಾಡ್ತಿದ್ರಿ ಅವುಗಳನ್ನು ಬಿಡಿ, ಈಗ UPI ಹಾಗೂ ರೂಪೇಯನ್ನು ಉಪಯೋಗಿಸಿ ಅಂತ ಹೇಳಲಿದ್ದಾರೆ. ಯಾಕಂದರೆ ಇವುಗಳು ವಿದೇಶದಲ್ಲಿಯೂ ಕೂಡ ಚಾಲನೆ ಆಗಲಿದೆ. ಇದನ್ನು ಹೊರತು ಈ ಒಂದು ಬೆನಿಫಿಟ್ ಮೇಲೆ ಬಹಳ ಜನರ ದೃಷ್ಟಿ ಹೋಗೋದೇ ಇಲ್ಲ. ಅದು ಏನಂದ್ರೆ ರೆಪ್ಯುಟೇಷನ್. ಹೌದು ಗೆಳೆಯರೆ, ಬೇರೆ ದೇಶಕ್ಕೆ ಯಾವಾಗಾದರೂ ಸುತ್ತುವುದಕ್ಕೆ ಹೋದಾಗ ಆಗ ಅಲ್ಲಿ ನಮ್ಮ UPI ಹಾಗೂ ರೂಪೇನ ಉಪಯೋಗವಾಗುವಾಗ ಆಗ ನಾವು ಹೆಮ್ಮೆಯಿಂದ ಇದು ನಮ್ಮ ಭಾರತದ ಸಿಸ್ಟಮ್ ಆಗಿದೆ, ನಾವು ನಮ್ಮ ದೇಶದ ವಸ್ತುಗಳನ್ನು ಉಪಯೋಗಿಸುತ್ತಿದ್ದೇವೆ ಅಂತ ಹೇಳಬಹುದು. ಸೊ ಗೆಳೆಯರೇ, ಈ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಖಂಡಿತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. ನಮಸ್ಕಾರ.